ಕೋರ್ಟ್ ಆರ್ಗ್ಯುಮೆಂಟ್ ಟೈಮಲ್ಲಿ SITಯ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರ ವಾದವನ್ನು ನೋಡ್ಬೇಕಿತ್ತು ನೀವು. ಅವ್ರು ಪ್ರತಿ ಸರಿ ಹೇಳ್ಕೊಂಡೋಗಿದ್ದು ಚಿನ್ನಯ್ಯನಿಗೆ ಪ್ರಚೋದಿಸಿದ ಪ್ರಚೋದಿಸಿದ ಅಂತೇಳಿ. ಪ್ರಚೋದನೆ ಅಂದ್ರೇನು? ಯಾವತ್ತೂ ಕಲ್ಪ್ರಿಟ್ ಏನು ಪ್ರಚೋದಿಸ್ತವನು ಮತ್ತೆ ಕಲ್ಪ್ರಿಟ್ ಇಬ್ಬರಿದ್ರೆ ಅತಿ ಹೆಚ್ಚು A1 ಆಗ್ತಕ್ಕಂಥದ್ದು ಪ್ರಚೋದನೆ ಮಾಡಿರೋರು.
ಅಲ್ಲ, ಬೇಲ್ ತಗೊಂಡು ಓಡಾಡ್ಲಿ ಬೇಕಾದ್ರೆ ಅವರು ಅಂತ ಕೇಳೋರು.
ಇವತ್ತು ಕಲ್ಪ್ರಿಟ್ಗಿಂತ ಹೆಚ್ಚು ತಪ್ಪಿತಸ್ಥಗೆ ಅಂದ್ರೆ ಈ ಕೇಸ್ ಒಳಗಡೆಗೆ ಚಿನ್ನಯ್ಯನಿಗಿಂತ ಅತಿ ದೊಡ್ಡ ತಪ್ಪಿತಸ್ಥರು ಪ್ರಚೋದನೆ ಮಾಡಿದವರು. ನನ್ನ ವರ್ಡ್ ಅಲ್ಲ ಇದು, ಬಿ ಎನ್ ಜಗದೀಶ್ ಅವರ ವರ್ಡ್. ಅಂದ್ರೆ ಪ್ರಚೋದನೆ ಮಾಡಿರ್ತಕ್ಕಂಥ ಇವರು ಯಾವ ಕೇಸ್ ಮೇಲೆ ಇವರು ಕ್ವೆಶ್ಚನ್ ಕೇಳ್ತಾ ಇದ್ದಾರೆ, ಯಾವ ಕೇಸ್ ಮೇಲೆ ಕೇಳ್ತಾ ಇದ್ದಾರೆ? ಮತ್ತೊಬ್ರು ಅವ್ರೇನೋ ಹೇಳ್ತಾ ಇದ್ರು, ನೂರಾರು ಇದ್ರ ತನಿಖೆಗಳಾಗೇ ಇಲ್ಲ, ನೂರಾರು ಸಾವುಗಳ ಬಗ್ಗೆ ಅಂತೇಳಿ. ನೂರಾರು ಸಾವಿರಕ್ಕೆ ತನಿಖೆ ಆಗ್ಲಿ ಅಂತಾನೆ ನೀವು FIR ಮಾಡಿರೋದು ಸ್ವಾಮಿ.
SIT ತಂದಿದ್ದೆ ಅದಕ್ಕೆ.
ಕರ್ತಿದ್ದೇನಕ್ಕೆ ಏನು 39/2025 ಕೇಸ್ ರಿಜಿಸ್ಟರ್ ಆಗಿದೆ ಬೆಳ್ತಂಗಡಿಲಿ. ಯಾವುದಕ್ಕೆ ಕೇಸು? ಸೌಜನ್ಯ ಹೊರತುಪಡಿಸಿ ಉಳಿದಂತ ಎಲ್ಲಾ ನೂರಾರು ಏನು ಶವಗಳು ಮತ್ತೆ ಅತ್ಯಾಚಾರಗಳ ಬಗ್ಗೆ ಏನಿತ್ತು ಅದರ ತನಿಖೆಗೆ ನೀವು ಅದರ ಕೇಸನ್ನೇ ವಾಪಸ್ ತಗೊಂತೀವಿ ಅಂದ್ರೆ ಏನರ್ಥ ನಿಮ್ದು? ಹಾಗಾದ್ರೆ ಯಾವ ಹೋರಾಟ ಮಾಡಿದ್ರಿ ನೀವು? FIR ಏನಕ್ಕೆ ಸ್ಕ್ವಾಶ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಅದ್ರ ಅರ್ಥ ಏನು ಅಂತ ಹೇಳಿದ್ರೆ ಈಗ ಹೇಳ್ತಾ ಇದ್ರಲ್ಲ, ತಡ್ಕೊಳ್ರಿ ಒಂದ್ ನಿಮಿಷ.
ಈಗ ನಡೀತಾ ಇಲ್ಲಲ್ಲ.
ಈಗ ನೋಡಿ, ಇವ್ರು ಹೇಳ್ತಾ ಇರೋದು ಈ ವ್ಯವಸ್ಥೆ ಒಳಗಡೆಗೆ ಅನ್ಯಾಯ ಆಗಿ ಅವ್ರನ್ನ ಆರೋಪಿ ಮಾಡಿದ್ದಾರೆ ಅಂತೇಳಿ. ಯಾವ ವ್ಯವಸ್ಥೆ ಒಳಗಡೆ SIT ಅನ್ಯಾಯ ಮಾಡ್ತಾ ಇದೆಯಾ?
ಅದ್ರ ಬಗ್ಗೆ ತನಿಖೆ ಮಾಡಿ,
ಸುಮ್ಮನೆ ಕೂತ್ಕೊಳ್ರಿ ಒಂದ್ ನಿಮಿಷ ರೀ. ಸುಮ್ಮನೆ ಕೂತ್ಕೊಳ್ರಿ ಒಂದ್ ನಿಮಿಷ.
ಕೇಳಿಸ್ಕೊಳ್ಳಿ, ಏನೋ ಹೇಳ್ತಿದ್ದಾರೆ ಕೇಳಿಸ್ಕೊಳ್ಳಿ ಸರ್, ಅದಕ್ಕೆ ಉತ್ತರ ಕೊಡಿ. ಏನ್ ಶೇಖರ್ ಸರ್, ನಿಮ್ ವಾಯ್ಸ್ ಕೇಳಿಸ್ಲಿಲ್ಲ, ಹೇಳಿ ಇವಾಗ.
ಈಗ dharmasthala ದಲ್ಲಿ 300 ಚಿಲ್ಲರೆ ಅಸಹಜ ಸಾವುಗಳು ಆಗಿದೆ ಅಲ್ವಾ? ಈಗ ಡಾಕ್ಯುಮೆಂಟ್ ಇದೆ ಅಲ್ವಾ? ಈಗ ನಾನೇ ಮಾಹಿತಿ ಹಕ್ಕಲ್ಲಿ ತೆಗೆದ ಡಾಕ್ಯುಮೆಂಟ್ ಅನ್ನು ನಾನು 2016ರಲ್ಲಿ ಉಗ್ರಪ್ಪ ನೇತೃತ್ವದ ಆಯೋಗಕ್ಕೆ ಕೊಟ್ಟಿದ್ದೇನೆ. ಅದು ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ ಅಲ್ವಾ?
ನಿಮ್ದ ಸರ್ಕಾರ ಮತ್ತೆ SIT ಮಾಡ್ತಿರೋದು ಇನ್ನೇನ್ರಿ?
ನಡೆಸಿ ನೀವು ಅದ್ರ ಬಗ್ಗೆ
ಮತ್ತೆ 6 ತಿಂಗಳು
ಹೋಗಲ್ಲ ನಿಮ್ ಸಿದ್ದರಾಮಯ್ಯ ಕೇಳೋರು SIT follow ಮಾಡೋದು
ತನಿಖೆ ನಡೆಸುವುದು ನೀವು ಆರೋಪಿಗಳನ್ನಾಗಿ ಮಾಡ್ತಾ ಇದ್ದೀರಲ್ವಾ?
ನಾನು ಉತ್ತರ ಕೊಡ್ತೀನಿ.
ಶೇಖರ್ ಶೇಖರ್ ಸರ್, ಶೇಖರ್ ಸರ್,
ನಾನು ಉತ್ತರ ಕೊಡ್ತೀನಿ.
ಕಣ್ರಿ ಅವ್ರಿಗೆ.
ಚಂದ್ರಶೇಖರ್ ಅವ್ರು ಪೂರ್ತಿ ಮಾತಾಡ್ಬಿಡ್ಲಿ. ನೀವೇನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಿದ್ದೀರಿ ಅನ್ಕೊಂಡೆ, ನೀವು ಮತ್ತೆ ಹಿಂದೆ ಹೋಗ್ತಿದ್ದೀರಿ ಅನ್ನೋ ಆರೋಪ ಇದೆ. ಅವ್ರು ಮುಗಿಸ್ಬಿಡ್ಲಿ, ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ, ಹಿಂದೆ ಹೋಗ್ತಾ ಇಲ್ಲ.
ಇಲ್ಲಿ ಆಯ್ತು, ತಡೆಯೋಣ.
ಮತ್ತೆ ಅವರು ಮತ್ತೆ ಅದನ್ನೇ ಹೇಳ್ತಿದ್ದಾರಲ್ವಾ?
ಆಯ್ತು, ಆಯ್ತು, ಸಮಾಧಾನ ಸಮಾಧಾನ.
ಅಸಹಜ ಅಲ್ಲ ಸರ್, ನೀವೇ ಹೇಳ್ದಂಗೆ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೆ SIT ಕೊಡ್ಬೇಕಾಗಿತ್ತು, ನೀವು ಕೊಟ್ಟಿಲ್ಲ.
RTI
point close, point close. ಹೇಳಿ ಸರ್, ನೀವು ಕಂಟಿನ್ಯೂ ಮಾಡಿ.
ನೋಡಿ, ಇವಾಗ ಇಲ್ಲಿವರೆಗೂ ಅವ್ರು ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ವ್ಯವಸ್ಥೆ ಒಳಗಡೆಗೆ ಅವ್ರನ್ನ ಆರೋಪಿಗಳನ್ನಾಗಿ ಮಾಡಲಾಗ್ತಿದೆ, ಅವ್ರಿಗೆ ಏನು ಅತಿ ಹೆಚ್ಚು ಏನು ಇದನ್ನ ಕೊಡಲಾಗ್ತಿದೆ, ಎನ್ಕ್ವೈರಿ ಮಾಡಲಾಗ್ತಿದೆ ಅಂತೇಳಿ. ಯಾವ ವ್ಯವಸ್ಥೆ ಬಾಯ್ಬಿಟ್ಟು ಹೇಳಿ. SIT ಅವ್ರು ಕರಿತಿರೋದು ಯಾರು? SIT. ಯಾವ SIT? ಇವ್ರದೇ ಸರ್ಕಾರದ, ಇವರೇ ಕೇಳ್ಕೊಂಡಿರ್ತಕ್ಕಂಥ SIT. ಆಫೀಸರ್ಗಳು ಯಾರು? ಕಡೆಗೆ ಯಾರ್ಯಾರು ಇವ್ರು ಕೇಳಿದ್ರು ಅವ್ರದೇ ಆಫೀಸರ್ಗಳು. ಇಲ್ಲ ಇವ್ರ ಮೇಲೆ ಅನುಮಾನ ಇನ್ಯಾರ ಮೇಲೆ? ಸರ್ಕಾರದ ಮೇಲೆ ಅನುಮಾನನ? ಇಲ್ಲಿ ಮೂರೇ ಜನ ಎಂಟರ್ ಆಗಿರೋದು ಸ್ಮಿತಾ. ಒಂದು SIT, ಮತ್ತೊಂದು ಸಿದ್ದರಾಮಯ್ಯ ಸರ್ಕಾರ, ಮತ್ತೊಂದು ಹೈಕೋರ್ಟ್. ಇನ್ನು ಮೂರು ಬಿಟ್ಟು ಯಾರು ಇನ್ವಾಲ್ವ್ ಆಗಿದ್ದಾರಾ? ಹಾಗಾದ್ರೆ ಇವ್ರು ಮಾಡ್ತಿರ್ತಕ್ಕಂಥ ಆರೋಪ ಯಾರ ಮೇಲೆ? SIT ಮೇಲೆ ಆರೋಪನ, ಸರ್ಕಾರದ ಮೇಲೆ ಆರೋಪನ, ಹೈಕೋರ್ಟ್ ಮೇಲೆ ಆರೋಪನ? ಇವ್ರಿಗೆ ಯಾರ ಮೇಲೂ ನಂಬಿಕೆ ಇಲ್ಲ ರೀ. ಇವ್ರ ಪರವಾಗಿ ಏನಾದ್ರು ಬಂದ್ರೆ ಮಾತ್ರ ಮಿಕ್ಕಿದ್ದೆಲ್ಲರೂ ಇವ್ರು ಏನು ಕುಕೃತ್ಯಗಳು ಆಚೆ ಕಡೆಗೆ ಬರ್ತವೆ. ಆವಾಗ ಸಿದ್ದರಾಮಯ್ಯ ಸರ್ಕಾರನೂ ಬೇಡ, SITನೂ ಬೇಡ, ಹೈಕೋರ್ಟ್ ಬೇಡ. ಇವತ್ತು ಹೋಗಿರ್ತಕ್ಕಂಥ ರಿಲೀಫ್ ಯಾವ ವಿಷಯಕ್ಕೆ ಹೋಗಿದ್ದಾರೆ?
ಆ ನೂರಾರು ಕೊಲೆಗಳನ್ನ ಏನು ಇವ್ರು ಬಾಯ್ ಬಿಡ್ಕೊಂತ ಇದ್ರೆ, ಬಾಯ್ ಬೆಳಗ್ಗೆ ಎದ್ದು ಹಸುರು ನೂರಾರು ಕೊಲೆಗಳು ಅದನ್ನೇ ಕನ್ನಡ ಮಾಡಕ್ ಕೊಟ್ಟಿರೋದು SIT. ಅದಕ್ಕೆ ಯಾಕೆ ಮತ್ತೆ ತಡೆ ಹಾಕ್ಲಿಕ್ಕೆ ಹೋಗ್ತೀರಾ ನೀವು?
ಸರಿ ಸರ್, ಸರಿ ಸರ್. ಈಗ ಸ್ನೇಹಮಯಿ ಕೃಷ್ಣ ಸರ್, ತಾವೇನೋ ಹೇಳ್ಬೇಕು ಅಂತಿದ್ರೆ ನೀವು ಮುಗಿಸಿದ್ಮೇಲೆ ನಾನು ಕೀರ್ತಿ ಪ್ರಶ್ನೆ ಕೇಳ್ತೀನಿ. ಸ್ನೇಹಮಯಿ ಸರ್.
ಮೇಡಮ್, ಅಲ್ಲಿ ಅಸಹಜ ಸಾವುಗಳ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಯಾಕೆ ತನಿಖೆ ನಡೆಸಬೇಕು ನಂಗೆ ಅರ್ಥ ಆಗ್ತಿಲ್ಲ. ಅವ್ರು ಕಾನೂನಾತ್ಮಕ ಹೇಳ್ಬೇಕು. ಅಸಹಜ ಸಾವು ಅಂತೇಳಿ ತೀರ್ಮಾನ ಆದ್ಮೇಲೆ ಅದು ಪ್ರಕರಣ ದಾಖಲಾಗಿದೆ, ಕ್ಲೋಸ್ ಮಾಡಿದ್ದಾರೆ. ಅದು ಅಸಹಜ ಸಾವಲ್ಲ, ಅದು ಕೊಲೆ ಆಗಿದೆ ಅಥವಾ ಮತ್ತೊಂದು ಅಪರಾಧ ಕೃತ್ಯ ಆಗಿದೆ ಅಂತ ಮಾತ್ರ ತನಿಖೆ ನಡೆಸಬೇಕು.
ಇಲ್ಲ, ಪ್ರಭಾವಿಗಳ ಪ್ರಭಾವದಿಂದಾಗಿ ಅದನ್ನ ಅಸಹಜ ಸಾವು ಅಂತ ಮಾಡ್ಬಿಟ್ಟಿದ್ದಾರೆ ಅಂತ
ಅದು ಅಸಹಜ ಸಾವಲ್ಲ ಅನ್ನೋದಕ್ಕೆ ಇವ್ರ ಹತ್ರ ದಾಖಲಾತಿ ಇದೆಯಾ?
ಕೊಲೆ ಮಾಡಿ ಮಾಡಿಸಿ
ಅವ್ರು ಹೇಳ್ತಾರೆ
ರಿಪೋರ್ಟ್
ಅಲ್ಲ, ಅವ್ರ ವಾದ ಹಂಗೇನೆ. ಅದು ಸರಿ ತಪ್ಪ SIT ನಿರ್ಧಾರ ಮಾಡ್ಲಿ.
ಅದೇ ಅದಕ್ಕೆ ದಾಖಲಾತಿ ಇವ್ರ ಹತ್ರ ಏನಿದೆ? ಇವ್ರ ಹತ್ರ ದಾಖಲಾತಿ ಏನಿದೆ?
ಅದಲ್ಲ ನೋಡಿ,
RTI records ಅದು.
ಅಲ್ಲ ಮೇಡಮ್, ಈಗ ಸಾಕ್ಷಿಗಳು ಕೊಡ್ಬೇಕು ತಾನೆ. ಅದು ಅಸಹಜ ಸಾವಲ್ಲ, ಅದು ಇವರು ಅಪರಾಧ ಕೃತ್ಯ ಮಾಡಿದ್ರೆ ಸಾಕ್ಷಿಗಳು ಕೊಡ್ಬೇಕಲ್ಲ ಇವರು.
ಎಕ್ಸಾಕ್ಟ್ಲಿ.
ಅವ್ರ ಹತ್ರ ಸಾಕ್ಷಿಗಳು ಇಲ್ದೇನೆ ಕೋರ್ಟ್ case ಹಾಕೊಂಡು ವಜಾ ಮಾಡಿ ಅಂತ.
ಏನು ಕೂಡ ತನಿಖೆ ಮಾಡಿ ಹೆಂಗ್ ಮಾಡ್ತಾರೆ SIT ಅವರಾಗಿ?
ಸರಿ
ಮೇಡಮ್, ಪೊಲೀಸ್ ಅಧಿಕಾರಿ ಆದ್ರೂ ಕೂಡ ಅವ್ರು ಸುಮ್ನೆ ಸಾಕ್ಷಿಗಳನ್ನ ಸೃಷ್ಟಿ ಮಾಡ್ಕೊಳಕ್ಕಾಗಲ್ಲ. ಯಾರು ಆರೋಪ ಮಾಡ್ತಾರೆ ಅವ್ರು ಸಾಕ್ಷಿಗಳು ಕೊಟ್ಟಾಗ ಅವ್ರು ತನಿಖೆ ಮಾಡ್ತಾರೆ. ಇದು ಕಾನೂನು ಪ್ರಕ್ರಿಯೆ. ಇಲ್ಲ ನಾವು ಸಾಕ್ಷಿ ಕೊಡಲ್ಲ, ನೀವೇ ಸಾಕ್ಷಿ ಹುಡುಕೊಳ್ಳಿ ಅಂತಂದ್ರೆ ಅದ್ ಯಾರು ಕಾನೂನಾತ್ಮಕ ಹೋರಾಟ ಅಂತಾರೆ ಅವರಿಗೆ.
ನಾವ್ ಹೇಳ್ತೀವಿ ಅಷ್ಟೇ, ಸಾಕ್ಷಿ ಹುಡುಕಿ.
ಸರಿ, ಕರೆಕ್ಟ್.
ಈಗ ನಾನು ಹೋರಾಟ ಮಾಡ್ತಾ ಇದೀನಿ, ನಾನು ಆರೋಪ ಬರೋಕ್ಕಾಗಿ ಸಾಕ್ಷಿಗಳು ಕೊಡ್ತಾ ಇದೀನಿ.
ಉಳ್ಕಿ ಅದ್ರದ್ದೇ ಮುಂದುವರೆದ
ಮತ್ತು ಕೋರ್ಟ್ ಆರ್ಗ್ಯುಮೆಂಟ್ ಟೈಮ್ ಅಲ್ಲಿ SITಯ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರ ವಾದವನ್ನು ನೋಡ್ಬೇಕಿತ್ತು ನೀವು. ಅವ್ರು ಪ್ರತಿ ಸರಿ ಹೇಳ್ಕೊಂಡೋಗಿದ್ದು ಚಿನ್ನಯ್ಯನಿಗೆ ಪ್ರಚೋದಿಸಿದ ಪ್ರಚೋದಿಸಿದ ಅಂತೇಳಿ. ಪ್ರಚೋದನೆ ಅಂದ್ರೇನು? ಯಾವತ್ತೂ ಕಲ್ಪ್ರಿಟ್ಟು ಏನು ಪ್ರಚೋದಿಸ್ತವನು ಮತ್ತೆ ಕಲ್ಪ್ರಿಟ್ ಇಬ್ಬರಿದ್ರೆ ಅತಿ ಹೆಚ್ಚು A1 ಆಗ್ತಕ್ಕಂಥದ್ದು ಪ್ರಚೋದನೆ ಮಾಡಿರೋರು.
ಅಲ್ಲ, ಬೇಲ್ ತಗೊಂಡು ಓಡಾಡ್ಲಿ ಬೇಕಾದ್ರೆ ಅವರು ಅಂತ ಕೇಳೋದು ಅವರು.
ಇವತ್ತು ಕಲ್ಪ್ರಿಟ್ಗಿಂತ ಹೆಚ್ಚು ತಪ್ಪಿತಸ್ಥರಿಗೆ ಅಂದ್ರೆ ಈ ಕೇಸ್ ಒಳಗಡೆಗೆ ಚಿನ್ನಯ್ಯನಿಗಿಂತ ಅತಿ ದೊಡ್ಡ ತಪ್ಪಿತಸ್ಥರು ಪ್ರಚೋದನೆ ಮಾಡಿದವರು. ನನ್ನ ವರ್ಡ್ ಅಲ್ಲ ಇದು, BN Jagadish ಅವರ ವರ್ಡ್. ಅಂದ್ರೆ ಪ್ರಚೋದನೆ ಮಾಡಿರ್ತಕ್ಕಂಥ ಇವರು ಯಾವ ಕೇಸ್ ಮೇಲೆ ಇವರು ಕ್ವಶನ್ ಕೇಳ್ತಾ ಇದ್ದಾರೆ, ಯಾವ ಕೇಸ್ ಮೇಲೆ ಕೇಳ್ತಾ ಇದ್ದಾರೆ? ಮತ್ತೊಬ್ರು ಅವ್ರೇನೋ ಹೇಳ್ತಾ ಇದ್ರು ನೂರಾರು ಇದ್ರ ತನಿಖೆಗಳಾಗೇ ಇಲ್ಲ, ನೂರಾರು ಸಾವುಗಳ ಬಗ್ಗೆ ಅಂತೇಳಿ. ನೂರಾರು ಸಾವಿರಕ್ಕೆ ತನಿಖೆ ಆಗ್ಲಿ ಅಂತಾನೆ ನೀವು FIR ಮಾಡಿರೋದು ಸ್ವಾಮಿ.
SIT ತಂದಿದ್ದೆ ಅದಕ್ಕೆ.
ಕರ್ದಿದ್ದೇನಕ್ಕೆ ಏನು 39/2025 ಕೇಸ್ ರಿಜಿಸ್ಟರ್ ಆಗಿದೆ ಬೆಳ್ತಂಗಡಿಲಿ. ಯಾವುದಕ್ಕೆ ಕೇಸು? ಸೌಜನ್ಯ ಹೊರತುಪಡಿಸಿ ಉಳಿದಂತ ಎಲ್ಲಾ ನೂರಾರು ಏನು ಶವಗಳು ಮತ್ತೆ ಅತ್ಯಾಚಾರಗಳ ಬಗ್ಗೆ ಏನಿತ್ತು ಅದರ ತನಿಖೆಗೆ ನೀವು ಅದರ ಕೇಸನ್ನೇ ವಾಪಸ್ ತಗೊಂತೀವಿ ಅಂದ್ರೆ ಏನರ್ಥ ನಿಮ್ದು? ಹಾಗಾದ್ರೆ ಯಾವ ಹೋರಾಟ ಮಾಡಿದ್ರಿ ನೀವು? FIR ಏನಕ್ಕೆ ಸ್ಕ್ರಾಚ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ?
ಅಲ್ಲ ಅದು
ಅದ್ರ ಅರ್ಥ ಏನು ಅಂತ ಹೇಳಿದ್ರೆ ಈಗ ಹೇಳ್ತಾ ಇದ್ರಲ್ಲ, ತಡ್ಕೊಳ್ರಿ ಒಂದ್ ನಿಮಿಷ.
ಅಲ್ಲ, ಈಗ ಅಸಹಜ ಸಾವುಗಳ ಬಗ್ಗೆ ತನಿಖೆ ನಡೀತಾ ಇಲ್ಲಲ್ಲ, ನಡೀತಾ ಇಲ್ಲಲ್ಲ, ನಡೆಸಿ.
ಈಗ ನೋಡಿ, ಇವ್ರು ಹೇಳ್ತಾ ಇರೋದು ಈ ವ್ಯವಸ್ಥೆ ಒಳಗಡೆಗೆ ಅನ್ಯಾಯವಾಗಿ ಅವ್ರನ್ನ ಆರೋಪಿ ಮಾಡಿದ್ದಾರೆ ಅಂತೇಳಿ.
ನಾವು ಹೇಳುವಂಥದ್ದು
ಯಾವ ವ್ಯವಸ್ಥೆ ಒಳಗಡೆಗೆ SIT ಅನ್ಯಾಯ ಮಾಡ್ತಾ ಇದೆಯಾ?
342 ಅಸಹಜ ಸಾವಿದೆ ಅಲ್ವಾ, ಅದ್ರ ಬಗ್ಗೆ ತನಿಖೆ ಮಾಡಿ, ಯಾಕೆ ಬೇಡ ಅಂತ ಹೇಳಿ.
ಅಲ್ಲ ಸುಮ್ಮನೆ ಕೂತ್ಕೊಳ್ರಿ ಒಂದ್ ನಿಮಿಷ ರೀ, ಸುಮ್ಮನೆ ಕೂತ್ಕೊಳ್ರಿ ಒಂದ್ ನಿಮಿಷ.
ಕೇಳಿಸ್ಕೊಳ್ಳಿ, ಏನೋ ಹೇಳ್ತಿದ್ದಾರೆ ಕೇಳಿಸ್ಕೊಂಬಿಡಿ ಸರ್, ಅದಕ್ಕೂ ಉತ್ತರ ಕೊಡಿ.
ಒಂದ್ ನಿಮಿಷ ಕೇಳ್ತಾ ಇದೀನಿ ರೀ.
ಏನ್ ಶೇಖರ್ ಸರ್, ನಿಮ್ ವಾಯ್ಸ್ ಕೇಳಿಸ್ಲಿಲ್ಲ, ಹೇಳಿ ಇವಾಗ.
ಈಗ dharmasthala ದಲ್ಲಿ 300 ಚಿಲ್ಲರೆ ಅಸಹಜ ಸಾವುಗಳು ಆಗಿದೆ ಅಲ್ವಾ, ಈಗ ಡಾಕ್ಯುಮೆಂಟ್ ಇದೆ ಅಲ್ವಾ?
ಹಾ ಹಾ
ಈಗ ನಾನೇ ಮಾಹಿತಿ ಹಕ್ಕಲ್ಲಿ ತೆಗೆದ ಡಾಕ್ಯುಮೆಂಟ್ ಅನ್ನು ನಾನು 2016ರಲ್ಲಿ ಉಗ್ರಪ್ಪ ನೇತೃತ್ವದ ಆಯೋಗಕ್ಕೆ ಕೊಟ್ಟಿದ್ದೇನೆ. ಅದು ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ ಅಲ್ವಾ? ಅದ್ರ ಬಗ್ಗೆ ತನಿಖೆ, ಅದಕ್ಕೆ ತನಿಖೆ ನಡೆಸಿ ನೀವು ಅದ್ರ
ನಿಮ್ದ ಸರ್ಕಾರ ಮತ್ತೆ SIT ಮಾಡ್ತಿರೋದಿನ್ನೇನ್ರಿ?
ಇವರು ಮತ್ತೆ 6 ತಿಂಗಳ ಹಿಂದಕ್ಕೆ ಹೋದ್ರೆ
ಬಗ್ಗೆ
ಮಾಡಿ ಹೋಗಲ್ಲಿ ಸಿದ್ದರಾಮಯ್ಯ ಕೇಳೋಗ್ರಿ.
ತನಿಖೆ ನಡೆಸೋದು ಬಿಟ್ಟು ನೀವು ಆರೋಪಿಗಳ ಮೇಲೆ ಮಾಡ್ತಾ ಇದ್ದೀರಲ್ವಾ?
SIT ಫಾರ್ಮ್ ಮಾಡಿರೋದು ಇನ್ಯಾನಕ್ಕೆ?
ಮೇಡಮ್, ಇದಕ್ಕೆ ನಾನು ಉತ್ತರ
ಒಂದ್ ನಿಮಿಷ, ಒಂದ್ ನಿಮಿಷ,
ಇಲ್ಲ,
ಕೊಡ್ತೀನಿ, ಇದಕ್ಕೆ ನಾನು ಉತ್ತರ ಕೊಡ್ತೀನಿ
ಶೇಖರ್ ಶೇಖರ್ ಸರ್,
ಡಾಕ್ಯುಮೆಂಟ್ ಬಗ್ಗೆ ಮಾತಾಡ್ತಾರ್ರಿ ಅವರು.
ಅವ್ರಿಗೆ ಹುಚ್ಚಿಡ್ಬಿಟ್ಟಿದೆ ಕಣ್ರಿ, ಅವ್ರಿಗೆ ಸ್ವಲ್ಪ
ಶೇಖರ್ ಸರ್, ಚಂದ್ರಶೇಖರ್ ಅವ್ರು
ಹೇಳಿ.
ಬಿಡಿ.
ಪೂರ್ತಿ ಮಾತಾಡ್ಬಿಡ್ಲಿ. ನೀವೇನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಿದ್ದೀರಿ ಅನ್ಕೊಂಡೆ, ನೀವು ಮತ್ತೆ ಹಿಂದೆ ಹೋಗ್ತಿದ್ದೀರಿ ಅನ್ನೋ ಆರೋಪ ಇದೆ.
ದಯಮಾಡಿ.
ಅವ್ರು ಮುಗಿಸ್ಬಿಡ್ಲಿ, ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ, ಹಿಂದೆ ಹೋಗ್ತಾ ಇಲ್ಲ ನಾನು.
ಇಲ್ಲಿ ಈಗ ಆಯ್ತು ತಡೆಯೋಣ ದೊರೆ, ಆಯ್ತು ಆಯ್ತು, ಸಮಾಧಾನ ಸಮಾಧಾನ,
ಮತ್ತೆ ಅವರು ಮತ್ತೆ ಅದನ್ನ ಹೇಳ್ತಾ ಇದ್ದಾರಲ್ವಾ?
ಅಸಹಜ ಅಲ್ಲಲ್ಲ ಸರ್, ನೀವೇ ಹೇಳ್ದಂಗೆ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೆ SIT ಕೊಡ್ಬೇಕಾಗಿತ್ತು, ನೀವು ಕೊಟ್ಟಿಲ್ಲ.
ಪೇಮೆಂಟ್ ಬರುತ್ತೆ, ಪೇಮೆಂಟ್ ಬರುತ್ತೆ, ಸಮಾಧಾನ.
Point close, ಪಾಯಿಂಟ್ ಕ್ಲೋಸ್.
RTI document Smita ಅದು.
ಹೇಳಿ ಸರ್, ನೀವು ಕಂಟಿನ್ಯೂ ಮಾಡಿ.
ಆಯ್ತಲ್ಲ ನೋಡಿ, ಇವಾಗ ಇಲ್ಲಿವರೆಗೂ ಅವ್ರು ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ವ್ಯವಸ್ಥೆ ಒಳಗಡೆಗೆ ಅವ್ರನ್ನ ಆರೋಪಿಗಳನ್ನಾಗಿ ಮಾಡಲಾಗ್ತಿದೆ,
ಮೇಡಮ್. ಮೇಡಮ್, ಇದಕ್ಕೆ ನಾನು ಉತ್ತರ ಕೊಡ್ತೀನಿ, ಇದಕ್ಕೆ ನಾನು ಉತ್ತರ ಕೊಡ್ತೀನಿ.
ಹಾ ಸರ್, ಹಾ ಸರ್.
ಅವ್ರಿಗೆ ಏನು ಅತಿ ಹೆಚ್ಚು ಏನು ಇದನ್ನ ಕೊಡಲಾಗ್ತಿದೆ, ಎನ್ಕ್ವೈರಿ ಮಾಡಲಾಗ್ತಿದೆ ಅಂತೇಳಿ. ಯಾವ ವ್ಯವಸ್ಥೆ ಬಾಯ್ಬಿಟ್ಟು ಹೇಳಿ. SIT ಅವ್ರು ಕರಿತಿರೋದು ಯಾರು? SIT. ಯಾವ SIT? ಇವ್ರದೇ ಸರ್ಕಾರದ, ಇವರೇ ಕೇಳ್ಕೊಂಡಿರ್ತಕ್ಕಂಥ SIT. ಆಫೀಸರ್ಗಳು ಯಾರು? ಕಡೆಗೆ ಯಾರ್ಯಾರು ಇವ್ರು ಕೇಳಿದ್ರು ಅವ್ರದೇ ಆಫೀಸರ್ಗಳು. ಇಲ್ಲ ಇವ್ರ ಮೇಲೆ ಅನುಮಾನ, ಇನ್ಯಾರ ಮೇಲೆ? ಸರ್ಕಾರದ ಮೇಲೆ ಅನುಮಾನನ? ಇಲ್ಲಿ ಮೂರೇ ಜನ ಎಂಟರ್ ಆಗಿರೋದು ಸ್ಮಿತಾ. ಒಂದು SIT, ಮತ್ತೊಂದು ಸಿದ್ದರಾಮಯ್ಯ ಸರ್ಕಾರ, ಮತ್ತೊಂದು ಹೈಕೋರ್ಟ್. ಇನ್ನು ಮೂರು ಬಿಟ್ಟು ಯಾರು ಇನ್ವಾಲ್ವ್ ಆಗಿದ್ದಾರಾ? ಹಾಗಾದ್ರೆ ಇವ್ರು ಮಾಡ್ತಿರ್ತಕ್ಕಂಥ ಆರೋಪ ಯಾರ ಮೇಲೆ? SIT ಮೇಲೆ ಆರೋಪನ, ಸರ್ಕಾರದ ಮೇಲೆ ಆರೋಪನ, ಹೈಕೋರ್ಟ್ ಮೇಲೆ ಆರೋಪನ? ಇವ್ರಿಗೆ ಯಾರ ಮೇಲೂ ನಂಬಿಕೆ ಇಲ್ಲ ರೀ.
ಸರಿ
ಇವ್ರ ಪರವಾಗಿ ಏನಾದ್ರು ಬಂದ್ರೆ ಮಾತ್ರ ಮಿಕ್ಕಿದ್ದಲ್ಲೂ ಇವ್ರು ಏನು ಕುಕೃತ್ಯಗಳು ಆಚೆ ಕಡೆಗೆ ಬರ್ತವೆ. ಆವಾಗ ಸಿದ್ದರಾಮಯ್ಯ ಸರ್ಕಾರನೂ ಬೇಡ, SITನೂ ಬೇಡ, ಹೈಕೋರ್ಟ್ ಬೇಡ. ಇವತ್ತು ಹೋಗಿರ್ತಕ್ಕಂಥ ರಿಲೀಫ್ ಯಾವ ವಿಷಯಕ್ಕೆ ಹೋಗಿದ್ದಾರೆ? ಅದ್ ನೂರಾರು ಕೊಲೆಗಳನ್ನ ಏನು ಇವ್ರು ಬಾಯ್ ಬಿಡ್ಕೊಂತ ಇದ್ರೆ, ಬಾಯ್ ಬೆಳಗ್ಗೆ ಎದ್ದು ಹಸುರು ನೂರಾರು ಕೊಲೆಗಳು, ಅದನ್ನೇ ಕನ್ನಡ ಮಾಡಕ್ ಕೊಟ್ಟಿರೋದು SIT.
ಸರಿ
ಅದಕ್ಕೆ ಯಾಕೆ ಮತ್ತೆ ತಡೆ ಹಾಕ್ಲಿಕ್ಕೆ ಹೋಗ್ತೀರಾ ನೀವು?
ಸರಿ ಸರಿ ಸರ್, ಸರಿ ಸರ್. ಈಗ ಸ್ನೇಹಮಯಿ ಕೃಷ್ಣ ಸರ್, ತಾವೇನೋ ಹೇಳ್ಬೇಕು ಅಂತಿದ್ರೆ ನೀವು ಮುಗಿಸಿದ್ಮೇಲೆ ನಾನು ಕೀರ್ತಿ ಪ್ರಶ್ನೆ ಕೇಳ್ತೀನಿ. ಸ್ನೇಹಮಯಿ ಸರ್.
ಮೇಡಮ್, ಅಲ್ಲಿ ಅಸಹಜ ಸಾವುಗಳ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಯಾಕೆ ತನಿಖೆ ನಡೆಸಬೇಕು ನಂಗೆ ಅರ್ಥ ಆಗ್ತಿಲ್ಲ. ಅವ್ರು ಕಾನೂನಾತ್ಮಕ ಹೇಳ್ಬೇಕು. ಅಸಹಜ ಸಾವು ಅಂತೇಳಿ ತೀರ್ಮಾನ ಆದ್ಮೇಲೆ ಅದು ಪ್ರಕರಣ ದಾಖಲಾಗಿದೆ, ಕ್ಲೋಸ್ ಮಾಡಿದ್ದಾರೆ. ಅದು ಅಸಹಜ ಸಾವಲ್ಲ, ಅದು ಕೊಲೆ ಆಗಿದೆ ಅಥವಾ ಮತ್ತೊಂದು ಅಪರಾಧ ಕೃತ್ಯ ಆಗಿದೆ ಅಂತ ಮಾತ್ರ ತನಿಖೆ ನಡೆಸಬೇಕು.
ಇಲ್ಲ, ಪ್ರಭಾವಿಗಳ ಪ್ರಭಾವದಿಂದಾಗಿ ಅದನ್ನ ಅಸಹಜ ಸಾವು ಅಂತ
ಅದು ಅಸಹಜ ಸಾವಲ್ಲ ಅನ್ನೋದಕ್ಕೆ ಇವತ್ತು ಏನೋ ದಾಖಲಾತಿ ಇದೆಯಾ?
ಹೌದೌದು, ಪ್ರಭಾವಿಗಳು ಕೊಲೆ ಮಾಡಿ ಪೋಸ್ಟ್
ಮಾಡ್ಬಿಟ್ಟಿದ್ದಾರೆ ಅಂತ.
ಅವ್ರು ಹೇಳ್ತಿದ್ರೆ
ಮಾರ್ಟಮ್ ಮಾಡಿಸಿ
ರಿಪೋರ್ಟ್ ಹಾಕ್ಸಿ.
ಅಲ್ಲ, ಅವ್ರ ವಾದ ಹಂಗೇನೆ, ಅದು ಸರಿನಾ ತಪ್ಪ SIT ನಿರ್ಧಾರ ಮಾಡ್ಲಿ.
ಅದನ್ನೇ ಅದಕ್ಕೆ ದಾಖಲಾತಿ ಇವ್ರ ಏನಿದೆ, ಇವ್ರ ದಾಖಲಾತಿ ಏನಿದೆ
ಅದಲ್ಲ ಅದಲ್ಲ ನೋಡಿ.
RTI records ಅದು.
ಅಲ್ಲ ಮೇಡಮ್, ಈಗ ಸಾಕ್ಷಿಗಳು ಕೊಡ್ಬೇಕು ತಾನೆ. ಅದು ಅಸಹಜ ಸಾವಲ್ಲ, ಅದು ಇವರು ಅಪರಾಧ ಕೃತ್ಯ ಮಾಡಿದ್ರೆ ಸಾಕ್ಷಿಗಳು ಕೊಡ್ಬೇಕಲ್ಲ.
ಎಕ್ಸಾಕ್ಟ್ಲಿ.
ಇವರು ಏನು ಕೂಡ ತನಿಖೆ ಮಾಡಿ ಹೆಂಗ್ ಮಾಡ್ತಾರೆ SIT ಅವರಲ್ಲಿ?
ಅವ್ರ ಹತ್ರ ಸಾಕ್ಷಿಗಳು ಇಲ್ದೇನೆ ಕೋರ್ಟ್ case ಹಾಕೊಂಡು ವಜಾ ಮಾಡಿ ಅಂತ.
ಸರಿ.
ಮೇಡಮ್, ಪೊಲೀಸ್ ಅಧಿಕಾರಿ ಆದ್ರೂ ಕೂಡ ಅವ್ರು ಸುಮ್ನೆ ಸಾಕ್ಷಿಗಳನ್ನ ಸೃಷ್ಟಿ ಮಾಡ್ಕೊಳಕ್ಕಾಗಲ್ಲ. ಯಾರು ಆರೋಪ ಮಾಡ್ತಾರೆ ಅವ್ರು ಸಾಕ್ಷಿಗಳು ಕೊಟ್ಟಾಗ ಅವ್ರು ತನಿಖೆ ಮಾಡ್ತಾರೆ. ಇದು ಕಾನೂನು ಪ್ರಕ್ರಿಯೆ. ಇಲ್ಲ ನಾವು ಸಾಕ್ಷಿ ಕೊಡಲ್ಲ, ನೀವೇ ಸಾಕ್ಷಿ ಹುಡುಕೊಳ್ಳಿ ಅಂತಂದ್ರೆ ಅದ್ ಯಾರು ಕಾನೂನಾತ್ಮಕ ಹೋರಾಟ ಅಂತಾರೆ ಅವ್ರಿಗೆ.
ನಾವ್ ಹೇಳ್ತೀವಿ ಅಷ್ಟೇ, ಸಾಕ್ಷಿ ಹುಡುಕಿ.
ಸರಿ, ಕರೆಕ್ಟ್, ಓಕೆ.
ಈಗ ನಾನು ಹೋರಾಟ ಮಾಡ್ತಾ ಇದೀನಿ, ನಾನು ಆರೋಪ ಬರೋಗಾಗಿ ಸಾಕ್ಷಿಗಳು ಕೊಡ್ತಾ ಇದೀನಿ.
ಅದ್ರದ್ದೇ ಮುಂದುವರೆದ.